ಬಸವಕಲ್ಯಾಣ ಗವಿಮಠದಲ್ಲಿ ಏಪ್ರಿಲ್ ಹತ್ತನೇ ತಾರೀಕು ದಿನದಂದು ಶ್ರೀ ಘನಲಿಂಗ ರುದ್ರಮುನಿ ಜಾತ್ರಾ ಮಹೋತ್ಸವ ಹಾಗೂ ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭವು ಬಹಳ ಅದ್ಧೂರಿಯಾಗಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹರಗುರು ಚರಮೂರ್ತಿಗಳ ದರ್ಶನ ಆಶೀರ್ವಚನವನ್ನ ಕೇಳಿ ಪುನೀತರಾಗಬೇಕೆಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದರ ಜೊತೆಗೇನೆ ಬರುವಂತಹ ಏಪ್ರಿಲ್ ಹತ್ತನೇ ತಾರೀಕು ದಿನದಂದು ರಾಜ್ಯ ಮಟ್ಟದ ಹದಿಮೂರನೆಯ ಚುಟುಕು ಸಾಹಿತ್ಯ ಸಮ್ಮೇಳನವೂ ಕೂಡ ಈ ಜಾತ್ರೆಯ ನಿಮಿತ್ತವಾಗಿ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಈ ಎಲ್ಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾಡಿನ ಸಾಹಿತಿಗಳು, ಚಿಂತಕರು, ವಿದ್ವಾಂಸರು, ರಾಜಕಾರಣಿಯ ಧುರೀಣರು, ಪರಮಪೂಜ್ಯರು ಹಾಗೂ ಸಕಲ ಸದ್ಭಕ್ತಾದಿಗಳು ಬೇರೆ ಬೇರೆ ಭಾಗದಿಂದ ಆಗಮಿಸಿ ಈ ರಾಜ್ಯ ಮಟ್ಟದ ಚುಟುಕು ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಲಿದ್ದಾರೆ. ಹೀಗಾಗಿ ಸಮಸ್ತ ಸದ್ಭಕ್ತಾದಿಗಳು ಎಲ್ಲ ಕಾರ್ಯಕ್ರಮಕ್ಕೆ ಬೆಳಗಿನ ಜಾವ ಧ್ವಜಾರೋಹಣ ಇರ್ತದೆ, ಆಮೇಲೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ, ಅದ್ರ ಜೊತೆಗೇನೆ ವಿಚಾರಗೋಷ್ಠಿ, ಅದ್ರ ಜೊತೆಗೇನೆ ಕವಿ ಚುಟುಕು ಕವನ ವಾಚನ ಇರ್ತದೆ, ಸಂವಾದ ಇರ್ತದೆ, ಅದ್ರ ಜೊತೆಗೇನೆ ಸಮಾರೋಪ ಸಮಾರಂಭ. ಹೀಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಿರುವಂತಹ ಈ ಒಂದು ಕಾರ್ಯಕ್ರಮ ಸಮ್ಮೇಳನ ಸಾಯಂಕಾಲ ಆರು ಗಂಟೆವರೆಗೆ ಈ ಕಾರ್ಯಕ್ರಮ ಜರುಗ್ತದೆ ಗವಿಮಠದಲ್ಲಿ. ಹೀಗಾಗಿ ಸಕಲ ಸದ್ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ, ಅನೇಕ ಅನುಭವ ಚಿಂತನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪರಮಪೂಜ್ಯರ ಆಶೀರ್ವಚನವನ್ನು ಕೇಳಿ ತಾವೆಲ್ಲರೂ ಕೂಡ ಪುನೀತರಾಗಬೇಕೆಂದು ಈ ಮುಖಾಂತರವಾಗಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ತಾವು ಬನ್ನಿ, ತಮ್ಮವರನ್ನು ಕೂಡ ಕರೆದುಕೊಂಡು ಬನ್ನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜಾತ್ರಾ ಮಹೋತ್ಸವದ ಅಂಗವಾಗಿ ಐದು ಸಾಧಕರಿಗೆ ವಿಶೇಷವಾಗಿ ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿಯನ್ನ ಶ್ರೀಮಠದಿಂದ ಆ ಕೊಡ್ತಾ ಇದ್ದೇವೆ. ಹೀಗಾಗಿ ಆ ಮಾನ್ಯ ಈ ಒಂದು ಐದು ಸಾಧಕರಿಗೆ ಅದೇ ಒಂದು ಸಂದರ್ಭದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಇರ್ತದೆ. ಅದರ ಜೊತೆಗೇನೆ ವಿಶೇಷವಾಗಿ ಬಹುಶಃ ಬಸವ ಕಲ್ಯಾಣ ಗವಿಮಠದ ಮಹಿಮೆ, ಭಕ್ತಿಗೀತೆಗಳು, ತತ್ವ ಪದಗಳು ಅಂತಕ್ಕಂತಹ ಒಂದು ಸುಂದರವಾಗಿರುವಂತಹ ಗ್ರಂಥವನ್ನು ಕೂಡ ಲೋಕಾರ್ಪಣೆ ಆಗಲಿದೆ. ಹೀಗಾಗಿ ಇಂಥ ಒಂದು ಅದ್ಭುತವಾಗಿರುವಂತಹ ಕ್ಷಣ ತಾವೆಲ್ಲರೂ ಕೂಡ ನೋಡಿ ಕೇಳಿ ಆನಂದವನ್ನ ಪಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಎಲ್ಲ ಕಾರ್ಯಕ್ರಮವನ್ನ ಜೊತೆಗೇನೆ ಮಹಾಪ್ರಸಾದ ಇರ್ತದೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಹಾಪ್ರಸಾದವನ್ನ ಸ್ವೀಕರಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹೇಳುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ತಾವು ಬನ್ನಿ, ತಮ್ಮವರನ್ನು ಕರೆದುಕೊಂಡು ಬನ್ನಿ.